ನಾಡಿನ ಅತಿ ಚಿಕ್ಕ ಜಲಾಶಯಗಳಲ್ಲಿ ಒಂದಾಗಿದ್ದು ಮಲೆನಾಡಿನ ರೈತರಿಗೆ ಜೀವನಾಡಿಯಾಗಿರುವ Tunga ಜಲಾಶಯಕ್ಕೆ 1,160 Cusec ಒಳಹರಿವು ಬಂದು ಸೇರಿದ್ದು, ಹೊರಹರಿವಿನ ಪ್ರಮಾಣವು 1,160 Cusec ಆಗಿದೆ. ಜಲಾಶಯದ ಒಟ್ಟು ಸಂಗ್ರಹಣಾ ಸಾಮರ್ಥ್ಯ 3.24 ಟಿಎಮ್‌ಸಿ ಆಗಿದ್ದು, ಪ್ರಸ್ತುತ ಪ್ರಮಾಣ 2.411 ಟಿಎಮ್‌ಸಿ ಆಗಿದೆ. ಇನ್ನು ಜಲಾಶಯದ ಎಡದಂಡೆ ನಾಲೆಗೆ 188 Cusec ಹಾಗೂ ಬಲದಂಡೆ ನಾಲೆಗೆ 140 Cusec ನೀರನ್ನ ಹರಿಸಲಾಗಿದೆ. ಕಳೆದ ವರ್ಷ ಇದೇ ಸಮಯದಲ್ಲಿ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ 1037 Cusec ಆಗಿತ್ತು. ಈ ಬಾರಿ ಒಳಹರಿವಿನ ಪ್ರಮಾಣ ತುಸು ಹೆಚ್ಚಾಗಿದೆ. ರಾಜ್ಯದ ಅತಿ ದೊಡ್ಡ ಜಲಾಶಯಗಳಲ್ಲಿ